ಓಹ್ ಹಾಯ್, ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನನ್ನ ರೂಮಿಂದ. ಆ್ಯಕ್ಚುಲಿ ಈ ವ್ಲಾಗು ಇನ್ನು ಮುಂದೆ ನಾನು ಈ ಥರ ಸ್ಟೋರೀಸ್ ಎಲ್ಲ ವ್ಲಾಗ್ ಮಾಡ್ತಾ ಇದ್ದೀನಿ. ರಿಯಲ್ ಲೈಫಲ್ಲಿ ಯಾವ ಥರ ಇನ್ಸಿಡೆಂಟ್ ನಡೆಯುತ್ತೆ, ಹಾರರ್ ಇನ್ಸಿಡೆಂಟ್ಸು ಎಲ್ಲ ಕಲೆಕ್ಟ್ ಮಾಡಿ ರಿಸರ್ಚ್ ಮಾಡಿ ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಪ್ಲೀಸ್ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನನ್ನ ಯೂಟ್ಯೂಬಲ್ಲಿ ನಾನು ವೀಡಿಯೋ ಬಿಟ್ಟರೆ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ ಯೂಟ್ಯೂಬ್ ವೀಡಿಯೋ ಬಿಟ್ಟಿದ ತಕ್ಷಣ. ಸೊ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. Come, let's start into the video. ಹೋಗೋಣ, ವೀಡಿಯೋ ಸ್ಟಾರ್ಟ್ ಮಾಡೋಣ ಇವಾಗ. ಅದು ಒಂದು ಊರು. ಆ ಊರ ಹೆಸರು ಬೇಡ, ಊರು ನೇಮೆಲ್ಲ ತಗೊಳ್ಳೋದು ಬೇಡ, ನೇಮೆಲ್ಲ ಹೇಳಲ್ಲ ಇಲ್ಲಿ ನಾನು. ಕತೆ ಹೇಳ್ಕೊಳ್ತಾ ಹೋಗ್ತೀನಿ, ಆ ಸ್ಟೋರಿ ಹೇಳ್ತಾ ಹೋಗ್ತಾ ಇರ್ತೀನಿ, ನೀವು ಕೇಳ್ತಾ ಹೋಗಿ. ಬನ್ನಿ ಕೇಳೋಣ. ಅದು ಒಂದು ಊರು. ಆ ಊರಲ್ಲಿ ಲೈಟ್ ಇರಲಿಲ್ಲ, ಕರೆಕ್ಟಾಗಿ ಫೆಸಿಲಿಟಿ ಇರಲಿಲ್ಲ, ಲೈಟ್ ಫೆಸಿಲಿಟಿ ಇರಲಿಲ್ಲ. ಜನಗಳೆಲ್ಲ ಕತ್ತಲೆ ಆದರೆ ಹಂಗೆ ಮಾಯ ಆಗ್ತಾಯಿದ್ರು, ಅವ್ರ ಮನೆಗೆ ಮಾಯ ಆಗ್ಬಿಡ್ತಾಯಿದ್ರು, ಎಲ್ಲರೂ ಮನೆಗೆ ಸೇರ್ಕೊತಾಯಿದ್ರು. ಆ ಇದರಲ್ಲಿ ಆ ಊರು ದಾಟಿ ಮುಂದೆ ಹೋಗಬೇಕಾಗಿತ್ತು. ಆ ಮುಂದೆ ಊರಿಂದ ಒಬ್ಬರು ಆಟೋ ಡ್ರೈವರ್ ಇದ್ದರು. ಆ ಮುಂದೆ ಊರಿಂದ ಒಬ್ಬರು ಆಟೋ ಡ್ರೈವರು ಆಟೋದಲ್ಲಿ ಆ ಊರಿಂದ ಬೆಂಗಳೂರು ಸಿಟಿ ಇದೆಯಲ್ಲ, ಸಿಟಿಗೆ ಆಟೋ ಡ್ರೈವ್ ಮಾಡ್ಕೊಂಡು ಹೋಗಿ ಬಾಡಿಗೆ ಎಲ್ಲ ದಿನ ಬಾಡಿಗೆ ಎಲ್ಲ ಮುಗಿಸ್ಕೊಂಡು, ಆಟೋ ಬಾಡಿಗೆ ಎಲ್ಲ ಮುಗಿಸ್ಕೊಂಡು, ಟ್ರಿಪ್ ಮುಗಿಸ್ಕೊಂಡು ಅವರು ಅವ್ರ ಮನೆಗೆ ದಿನ ಹಂಗೆ ಟ್ರಾವೆಲ್ ಮಾಡ್ತಾಯಿದ್ರು. ಅವರು ಆ ಊರಿಂದ ಸಿಟಿಗೆ, ಸಿಟಿಯಿಂದ ಊರಿಗೆ ದಿನ ಹಂಗೆ ಟ್ರಾವೆಲ್ ಮಾಡ್ತಾಯಿದ್ರು. ಆ ಟ್ರಾವೆಲ್ ಮಾಡ್ತಾ ಮಾಡ್ತಾ ಒಂದಿನ ಏನಾಗುತ್ತೆ, ಒಂದು ಊರಿದೆಯಲ್ಲ, ಲೈಟ್ ಇಲ್ಲ ಅಂತ ಹೇಳಿದ್ನಲ್ಲ ಅವಾಗ, ಆ ಊರನ್ನ ದಾಟಿನೇ ಹೋಗಬೇಕು ಆ ಡ್ರೈವರ್ ಮನೆಗೆ. ಸೊ ಆ ಸಿಟಿಯಿಂದ ನಾರ್ಮಲಾಗಿ ದಿನ ಹೆಂಗೆ ಓಡಾಡ್ತಾಯಿದ್ರು ಅವ್ರು ಅದೇ ಥರನೇ ಒಂದಿನ ಬರ್ತಾರೆ. ಅವರು ದಿನ ಬಾಡಿಗೆ ಟ್ರಿಪ್ ಎಲ್ಲ ಮುಗಿಸ್ಕೊತಾರೆ. ಮುಗಿಸ್ಕೊಂಡು ಆಟೋಲಿ ಬರ್ತಾ ಇದ್ದಾರೆ. ಬರ್ತಾ ಬರ್ತಾ ಒಂದು ಊರ ಹತ್ರ ಬರ್ತಾರೆ. ಆ ಊರಂತ ಹೇಳ್ತಾ ಇದ್ದೀನಿ ಅವಾಗಿಂದ, ನೇಮ್ ಬೇಡ, ಎಕ್ಸೆಟ್ರಾ ABCD ಅಂತ ಇಕ್ಕೊಳ್ಳಿ, ಸುಮ್ಮನೆ ಎ ಅಂತ ಇಕ್ಕೊಳ್ಳಿ. ಆ ಊರ ಹೆಸರು ಎ ಅಂತ ಅಂದ್ಕೊಳ್ಳಿ. ಆ ಎ ಊರ ಹತ್ರ ಆ ಡ್ರೈವರು ಬರ್ತಾರೆ. ಅಲ್ಲಿ ಲೈಟೆಲ್ಲ ಆಫ್ ಆಗಿರುತ್ತೆ. ಇಮ್ಯಾಜಿನ್, ಬರೀ ಆಟೋ ಲೈಟ್ ಮಾತ್ರ ಇರುತ್ತೆ. ಆ ಕತ್ಲಲ್ಲಿ ಆ ಆಟೋ ಡ್ರೈವರ್ ಒಬ್ಬನೇ ಇರ್ತಾರೆ. ಇಬ್ಬರೇ ಆ ಆಟೋ ಮತ್ತು ಆಟೋ ಡ್ರೈವರ್ ಹೋಗ್ತಾ ಇರ್ತಾರೆ ಆಟೋಲಿ, ಆಟೋ ಓಡಿಸ್ಕೊಂಡು. ಆ ಕತ್ಲೆ ರೋಡಲ್ಲಿ ಒಬ್ಬರು ಹುಡುಗಿ ಕಾಣಿಸ್ಕೊಳ್ಳುತ್ತೆ. ಆ ಹುಡುಗಿ ಮಾತ್ರ ಕಾಣಲ್ಲ, ಹುಡುಗಿ ಜೊತೆ ಒಂದು ಮಗು ಕೂಡ ಇರುತ್ತೆ. ಆ ಮಗು ಅಳ್ತಾ ಇರುತ್ತೆ. ಈ ಹುಡುಗಿ ಆ ಮಗು ಎತ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾಳೆ ರೋಡಲ್ಲಿ. ಆಟೋ ಡ್ರೈವರ್ ನೋಡ್ತಾರೆ. ನೋಡ್ಬಿಟ್ಟು ಏನಿದು ಈ ಥರ ಕತ್ಲಲ್ಲಿ ಮಗು ಹಿಡ್ಕೊಂಡು ಹೋಗ್ತಾ ಇದ್ದಾಳಲ್ಲ ಈ ಹುಡುಗಿ ಅಂತ ಹೇಳ್ಬಿಟ್ಟು ಆಟೋ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಹೇಳ್ತಾರೆ, ಏನಮ್ಮ ಈ ಥರ ಕತ್ಲೆಯಲ್ಲಿ ನೀನೇನಮ್ಮ ನಡ್ಕೊಂಡು ಹೋಗ್ತಾ ಇದೆಯಾ, ಎಲ್ಲೋಗ್ಬೇಕಾಗಿತ್ತು ನೀವು, ಬನ್ನಿ ಆಟೋ ಹತ್ತಿ, ನಾನು ಬಿಡ್ತೀನಿ, ಡ್ರಾಪ್ ಮಾಡ್ತೀನಿ ನಿನ್ನ ಅಂತ ಆ ಮೈಂಡ್ ಸೆಟ್ಟಲ್ಲಿ ಹೆಲ್ಪ್ ಮಾಡೋಣ ಅಂತ ಆಟೋ ಡ್ರೈವರು ಹತ್ತಿಸ್ಕೊತಾರೆ. ಹತ್ತಿಸ್ಕೊಂಡು ಮೂವ್ ಮಾಡ್ತಾರೆ ಆಟೋನ. ಆಟೋ ಮೂವ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಏನಾಗುತ್ತೆ, ಆ ಡ್ರೈವರ್ ಇರ್ತಾರಲ್ಲ, ಅವರು ಕ್ವಶನ್ ಮಾಡ್ತಾ ಹೋಗ್ತಾರೆ. ನೀನು ಯಾಕಮ್ಮ ಈ ಟೈಮಲ್ಲಿ ಇಲ್ಲಿದ್ಯಾ, ಏನು ಮಾಡ್ತಾಯಿದ್ಯಾ ಈ ಟೈಮಲ್ಲಿ, ನೀನು ಈ ರೋಡಲ್ಲಿ ನಡ್ಕೊಂಡು ಹೋಗ್ತಾಯಿದ್ಯಾ ಯಾಕೆ ಏನು ಅಂತ ಕೇಳ್ತಾರೆ. ಆವಾಗ ಆ ಹುಡುಗಿ ಏನು ಆನ್ಸರ್ ಮಾಡ್ತಾಳೆ, ಇಲ್ಲ ಸರ್, ನಾನು ಲಾಸ್ಟ್ ಬಸ್ ಬಂದೆ ಇಲ್ಲಿ, ಈ ಊರಿಗೆ ಈ ಕಡೆಯಿಂದ ಈ ಊರಿಗೆ ಹೋಗೋಕ್ಕೆ ಬಸ್ ಇಲ್ಲ ಅಂತ ಇಲ್ಲಿ, ನನಗೂ ಗೊತ್ತಿರಲಿಲ್ಲ ಸರ್, ಅದಕ್ಕೆ ಸ್ವಲ್ಪ ದೂರನೇ ಇರೋದು, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಸರ್, ನಾನು ಒಳಗಡೆ ಊರಿಗೆ ಹೋಗಬೇಕು ಇದೇ ರೋಡಲ್ಲಿ ಅಂತ ಹೇಳ್ತಾಳೆ ಆ ಹುಡುಗಿ. ಆಟೋ ಡ್ರೈವರ್ ಏನು ಹೇಳ್ತಾರೆ, ಸರಿ ಬಿಡಮ್ಮ, ನಾನು ಈ ಊರು ದಾಟೆ ಮುಂದೆ ಹೋಗಬೇಕು, ಸೊ ಡ್ರಾಪ್ ಮಾಡ್ತೀನಿ ನಾನು ನಿಮಗೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಹಾಗೆ ಆಟೋ ಡ್ರೈವರ್ ಅವ್ರ ಪಾಡು ಅವ್ರ ಗಾಡಿ ಓಡಿಸ್ತಾ ಹೋಗ್ತಾ ಇರ್ತಾರೆ. ಹಿಂದ್ಗಡೆ ಒಂದು ಮಗು ಜೊತೆ ಆ ಹುಡುಗಿ ಕುಂತಿರ್ತಾಳೆ ಹಿಡ್ಕೊಂಡು. ಹೋಗ್ತಾ ಹೋಗ್ತಾ ಏನಾಗುತ್ತೆ, ಸೈಲೆಂಟ್ ಆಗುತ್ತೆ, full silent silent. Imagine guys, silent ಆಗಿಬಿಡುತ್ತೆ, ಯಾರೂ ಮಾತಾಡ್ತಾ ಇರಲ್ಲ, ಬರೀ ಆಟೋ ಡ್ರೈವರ್ ಓಡಿಸ್ತಾ ಇರ್ತಾರೆ, ಆಟೋ ಸೌಂಡ್ ಮಾತ್ರ ಕೇಳಿಸ್ತಾ ಇರುತ್ತೆ, ಮತ್ತು ಈಚ್ ಕಡೆ ಪ್ರಕೃತಿ ಸೌಂಡ್ ಕೇಳಿಸ್ತಾ ಇರುತ್ತೆ, ಹುಳ ಎಲ್ಲ ಗಿಜ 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 ಅಂತ ಸೌಂಡ್ ಮಾಡೋದು ಮಾತ್ರ ಕೇಳಿಸ್ತಾ ಇರುತ್ತೆ, ಫುಲ್ಲು ಸೈಲೆಂಟ್ ಆಗಿರುತ್ತೆ. ಅವಾಗ ಏನಾಗುತ್ತೆ, ಆಟೋ ಡ್ರೈವರು ಮಿರರಲ್ಲಿ ನೋಡ್ತಾರೆ, ಯಾಕೆ ಈ ಹುಡುಗಿ ಮಾತಾಡ್ತಾ ಇಲ್ಲ ಏನು ಅಂತ ಹೇಳ್ಬಿಟ್ಟು ಮಿರರಲ್ಲಿ ನೋಡ್ತಾರೆ. ಮಿರರಲ್ಲಿ ನೋಡಿದಾಗ ಏನಾಗುತ್ತೆ, ಅಲ್ಲಿ ಆ ಹುಡುಗಿನೇ ಇರಲ್ಲ, ಬರೀ ಮಗು ಮಾತ್ರ ಕಾಣುತ್ತೆ ಆ ಮಿರರಲ್ಲಿ. ಸೊ ಸಡನ್ನಾಗಿ ಏನಾಗುತ್ತೆ, ಡ್ರೈವರ್ಗೆ ಶಾಕ್ ಆಗಿಬಿಡುತ್ತೆ, ಏನಿದು ಅಂತ ಹೇಳ್ಬಿಟ್ಟು ಸಡನ್ನಾಗಿ ಆಟೋ ನಿಲ್ಲಿಸ್ಬಿಡ್ತಾನೆ. ಇಮಿಡಿಯೇಟಾಗಿ ಆಟೋ ನಿಲ್ಲಿಸ್ತಾರೆ, ನಿಲ್ಲಿಸ್ಬಿಟ್ಟು ಇಳಿದ್ಬಿಡ್ತಾರೆ ಆಟೋಯಿಂದ. ಇಳಿದಾದ್ಮೇಲೆ ಏನಾಗುತ್ತೆ, ಎಲ್ಲಿದ್ಯಮ್ಮ ನೀನು, ಆ ಮಗುನ ಇಲ್ಲೇ ಬಿಟ್ಬಿಟ್ಟು ಅಂತ ಹೇಳ್ಬಿಟ್ಟು ಮಗು ಹತ್ರ ಮಗು ನೋಡ್ತಾರೆ ಇಳಿದ್ಬಿಟ್ಟು ಆಟೋಯಿಂದ ಆಟೋ ಡ್ರೈವರು. ಅದಾದಮೇಲೆ ಅವರು ರೇಗೋ ಥರ ಮಾತಾಡ್ತಾರೆ. ಯಾಕಂದರೆ ಆ ಕತ್ಲೆಯಲ್ಲಿ ಯಾರು ಏನು ಬೇಕಾನ ಮಾಡ್ಬೋದಲ್ವ, ರಾಬ್ರಿಯಾನ ಮಾಡ್ಬೋದಲ್ವ, ಅದು ದೆವ್ವನ ಆಗಿರ್ಬೋದಲ್ಲ, ಏನನ ಆಗಿರ್ಬೋದು. ಸೊ ಅವರೊಂದು ಧೈರ್ಯದಿಂದ ಮಾತಾಡ್ತಾರೆ, ಭಯ ಪಡಿಸೋ ಥರ ಮಾತಾಡ್ತಾರೆ ಆಟೋ ಡ್ರೈವರು. ಎಲ್ಲಮ್ಮ ಹೋಗಿದ್ಯಾ ನೀನು ಅಂತ ರೇಗ್ತಾರೆ, ಗದರೋ ಥರ ಮಾತಾಡ್ತಾರೆ, ಮಗುನ ಒಂದೇ ಬಿಟ್ಟು ಎಲ್ಲೋಗಿದ್ಯಮ್ಮ ನೀನು ಅಂತ. ಅವಾಗ ಏನಾಗುತ್ತೆ, ಅಲ್ಲಿ ಮಗು ಮಾತ್ರ ಇರುತ್ತೆ, ಅವ್ರು ಆ ಹುಡುಗಿ ಹೆಂಗ್ಸಿನ ಆ ಹೆಂಗ್ಸು ವಾಯ್ಸ್ ಕೇಳಿಸಲ್ಲ, ಎಲ್ಲೂ ಕಾಣಲ್ಲ, ಆ ಹುಡುಗಿ ಎಲ್ಲೂ ಕಾಣಲ್ಲ, ವಾಯ್ಸು ಕೇಳಿಸಲ್ಲ, ಬರೀ ಮಗು ಮಾತ್ರ ಅಳ್ತಾ ಇರುತ್ತೆ ಹಿಂದೆ ಕುಂತ್ಕೊಂಡು, ಹಿಂದೆ ಇಕ್ಬಿಟ್ಟು ಇರ್ತಾರೆ ಆ ಮಗುನ. ಆ ಹುಡುಗಿ ಇಕ್ಬಿಟ್ಟು ಎಲ್ಲೋ ಹೋಗ್ಬಿಟ್ಟಿರ್ತಾಳೆ, ಎಲ್ಲಿ ಅಂತ ಗೊತ್ತಿರಲ್ಲ, ಕಾಣಿರಲ್ಲ ಯಾರಿಗೂ. ಅವಾಗ ಏನಾಗುತ್ತಂದರೆ, ಎಲ್ಲಿದ್ಯಮ್ಮ ಅಂತ ಕೇಳಿದಾಗ ಏನು ರಿಪ್ಲೈ ಬರಲ್ಲ, ಎಲ್ಲಿಂದನೂ ಸೌಂಡು ಬರಲ್ಲ. ಸೊ ಏನು ಮಾಡ್ತಾರೆ, ಮುಟ್ಟೋದು ಬೇಡ, ನಾನು ಈ ಮಗುನ ಮುಟ್ಟೋದು ಬೇಡ ಅಂತ ಹೇಳ್ಬಿಟ್ಟು ಆಟೋ ಡ್ರೈವರು ಮುಂದೆ ಹೋಗ್ತಾ ಇರ್ತಾರೆ. ಹಂಗೆ ಮುಂದೆ ಹೋಗ್ತಾರೆ. ಲೈಟ್ ಇರೋ ಜಾಗ ಅಲ್ಲಿ ಎಲ್ಲನ ಬಿಟ್ಟರೆ ಜನಗಳಿದ್ದ ಇರೋ ಜಾಗದಲ್ಲಿ ಮಗು ಈ ಥರ ಯಾರೋ ಬಂದು ಈ ಥರ ಹತ್ತಿದ್ರು ಅಂತ ಹೇಳ್ಬಿಟ್ಟು ಮಗು ಕೊಟ್ಬಿಡೋಣ ಜನಗಳ ಹತ್ರ ಅಂದ್ಬಿಟ್ಟು ಆಟೋ ಡ್ರೈವರ್ ಅನ್ಕೊತಾರೆ. ಅಂದ್ಕೊಂಡು ಮುಂದೆ ಮೂವ್ ಮಾಡ್ತಾರೆ ಆಟೋನ. ಅದೇ ಕತ್ಲೆ ರೋಡಲ್ಲಿ ಹೋಗ್ಬೇಕಾದ್ರೆ ಏನಾಗುತ್ತೆ, ಮುಂದೆ ಅದೇ ಹುಡುಗಿ ಆ ವೈಟ್ ಕಲರ್ ಸೀರೆ ಹಾಕ್ಕೊಂಡು ಬಟ್ಟೆ ಹಾಕ್ಕೊಂಡು ಅಲ್ಲಿ ನಿಂತ್ಕೊಂಡಿರ್ತಾಳೆ. ಆ ಹುಡುಗಿ ಏನು ಹೇಳ್ತಾಳೆ, ನನ್ನ ಮಗು ನನ್ಗೆ ಕೊಟ್ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಹಿಂಗೆ ಲಿಫ್ಟ್ ಕೇಳೋ ಥರ ಕೇಳ್ಕೊಂಡು ಹೇಳ್ತಾ ಇರ್ತಾಳೆ. ಅವಾಗ ಆಟೋ ಡ್ರೈವರ್ ಏನು ಮಾಡ್ತಾರೆ, ಆಟೋ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಅವರು ಗದ್ರೋ ಥರ ಬೇಸ್ ವಾಯ್ಸಲ್ಲಿ ಹೇಳ್ತಾರೆ, ನಿನ್ನ ಮಗು ನೀನು ಎತ್ಕೊಂಡೋಗಮ್ಮ, ಇಲ್ಲಿ ನನ್ನ ಏನಕ್ಕಮ್ಮ ಇಕ್ಕಿದ್ಯಾ ನನ್ನ ಆಟೋಲಿ ನಿನ್ನ ಮಗುನ, ಎಲ್ಲೋಗಿದ್ದೆ ನೀನು ಅಂತ ಹೇಳ್ತಾರೆ. ಅದಕ್ಕೆ ಆ ಹುಡುಗಿ ಏನು ರಿಪ್ಲೈಯೇ ಮಾಡಲ್ಲ. ನನ್ನ ಮಗು ನಂಗೆ ಕೊಟ್ಬಿಡಿ ಅಂತ ಮಾತ್ರನೇ ಹೇಳೋದು ಆ ಹುಡುಗಿ. ಹಂಗೆ ಹೇಳ್ಬಿಟ್ಟು ಏನು ಮಾಡುತ್ತೆ, ಆ ಮಗುನ ಮಾತ್ರ ಆ ಹುಡುಗಿ ತಗೊಂಡು ಆಚೆ ಹೋಗುತ್ತೆ. ತಗೊಂಡು ಹೋಗಾದ್ಮೇಲೆ ಆಟೋ ಡ್ರೈವರ್ಗೆ ಗೊತ್ತಾಯ್ತಲ್ಲ, ಏನು ಮಾತಾಡ್ತಾ ಇಲ್ಲ, ಈ ಥರ ಹೆಂಗೆ ಮಾಯ ಆಗಕ್ಕೆ ಸಾಧ್ಯ, ಈ ಥರ ಮಗು ಹೆಂಗೆ ಬಿಡೋಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಆಟೋ ಡ್ರೈವರ್ಗೆ ಕನ್ಫ್ಯೂಸ್ ಆಗಿಬಿಡ್ತಾರೆ. ಅವ್ರಿಗೆ ಏನು ಗೊತ್ತಾಗಲ್ಲ ಗೈಸ್. ನೀವು ಲಿಟ್ರಲಿ ಅವನು ಒಬ್ಬನೇ ಇರ್ತಾರೆ, ಆಟೋ ಡ್ರೈವರ್ ಒಬ್ಬರೇ ಇರ್ತಾರೆ, ಆ ಹುಡುಗಿ ಒಂದೇ ಇರುತ್ತೆ, ಮತ್ತು ಮಗು ಮಾತ್ರ ಇರುತ್ತೆ, ಫುಲ್ಲು ಕತ್ಲೆ. ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ಥರ ಇರುತ್ತೆ ಅಂತ. ಅವ್ರು ಫುಲ್ಲು ಕನ್ಫ್ಯೂಸ್ ಆಗಿಬಿಡ್ತಾರೆ, ಏನು ಮಾಡಬೇಕು ಅಂತಲೂ ಗೊತ್ತಿರಲ್ಲ, ಏನು ಹೇಳ್ಬೇಕು ಅಂತಲೂ ಗೊತ್ತಾಗಲ್ಲ ಅವ್ರಿಗೆ. ಅವ್ರೇನು ಮಾಡ್ತಾರೆ, ಆ ಮಗುನ ಆ ಹುಡುಗಿ ಆಚೆ ತೆಗ್ದು ಎತ್ಕೊಳ್ಳುತ್ತೆ ವಾಪಸ್ಸು. ಎತ್ಕೊಂಡಾದ್ಮೇಲೆ ಗಾಡಿ ಸ್ಟಾರ್ಟ್ ಮಾಡಿ ಮುಂದೆ ಹೋದವರು ಅವ್ರ ಗಾಡಿ ನಿಲ್ಲಿಸಲೇ ಇಲ್ಲ, ಸ್ಪೀಡಾಗಿ ಹೋಗ್ಬಿಡ್ತಾರೆ ಆಟೋದಲ್ಲಿ. ಅದಾದಮೇಲೆ ನೆಕ್ಸ್ಟ್ ಡೇ ಅವ್ರಿಗೆ ಚಳಿ ಜ್ವರ ಸ್ಟಾರ್ಟ್ ಆಗಿಬಿಡುತ್ತೆ. ಅವ್ರಿಗೆ ರಿಯಲೈಸ್ ಆಗುತ್ತೆ ಅದು ಏನಂದರೆ ಅದು ದೆವ್ವ ಅಂತ. ಆ ರೋಡಲ್ಲಿ ಏನಾಗಿರುತ್ತೆ ಅಂದರೆ, ಒಂದು ಪ್ರೆಗ್ನೆನ್ಸಿ ಆಗಿರೋ ಲೇಡಿ ಅಲ್ಲಿ ಸೂಸೈಡ್ ಮಾಡ್ಕೊಂಬಿಟ್ಟಿರ್ತಾರೆ ಆ ರೋಡಲ್ಲಿ. ಸೊ ಹಂಗಾಗಿ ಅವರು ದೆವ್ವ ಆಗಿ ಈ ಥರ ಕಾಡ್ತಾ ಇರ್ತಾರೆ ಜನಕ್ಕೆ ಅಂತ ಅವ್ರಿಗೆ ಗೊತ್ತಾಗುತ್ತೆ ಆ ಡ್ರೈವರ್ಗೆ. ಗೊತ್ತಾಗಾದ್ಮೇಲೆ ಫುಲ್ಲು ಚಳಿ ಜ್ವರ ಬಂದ್ಬಿಟ್ಟು ಅವ್ರು 1 ವೀಕ್, ಲಿಟ್ರಲಿ 1 ವೀಕ್ ಅವ್ರು ಎದ್ದಿರಲ್ಲ, ಹಂಗೆ ಜ್ವರ ಬಂದು ಮಲ್ಕೊಂಡಿರ್ತಾರೆ. ಸೊ ಪ್ರೀತುಸ್ ಫ್ಯಾಮ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. See in the next vlog. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್. ಮತ್ತು ಈ ಥರ ವೀಡಿಯೋಸ್, ಹಾರರ್ ವೀಡಿಯೋಸ್ ಬೇಕು ಅಂತ ಅಂದರೆ, ಇನ್ಫಾರ್ಮೇಟಿವ್ ವೀಡಿಯೋಸ್ ಬೇಕಂದರೆ ನೀವು ನಾನು ಕಮೆಂಟ್ ಮಾಡಿ. ಏನನ್ನ ತಪ್ಪು ಮಾಡಿದರೆ ಕ್ಷಮಿಸಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.